ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲಿಸದೆ ನ್ಯಾಯಾಲಯದ ಆದೇಶಗಳಿಗೆ ಅಗೌರವ ತೋರುವ ಮತ್ತು ಕರ್ತವ್ಯ ಲೋಪ ಎಸಗುತ್ತಿರುವ ಕಡೂರು ತಾಲೂಕು ತಹಶೀಲ್ದಾರ್ ವಿರುದ್ಧ ಉಗ್ರವಾದ ಹೋರಾಟ ಮತ್ತು ನಿರಂತರ ಚಳುವಳಿ ಮಾಡುತ್ತೇವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷ ಮಹೇಶ್ ಹೇಳಿದರು ನೀರು ಹರಿಯುವಂಥ ಒಂದು ನದಿ ಅದು ಹದಿನೇಳು ಅಡಿ ಹಗಲಾತು ನಾಲ್ಕು ಗುಂಟೆ ಜಾಗ ಅದು ಖರಾಬಿದೆ ಅಲ್ಲಿ ಸಾರ್ವಜನಿಕರು ಮುಂದಿನ ಜಮೀನಿಗೆ ಹಾಲು ಕೂಡ ಮತ್ತು ಗುಡ್ಡದ ಮೇಲಿಂದ ಬಂದಂಥ ನೀರು ಅದು ಚರಣಿ ರೂಪದಲ್ಲಿ ಹೋಗಿ ಒಂದು ಕೆರೆ ಸೇರುವಂಥ ಜಾಗ ಅದು ಅಲ್ಲಿ ಏನು ಮಾಡಿದ್ದಾರೆ ಪಕ್ಕದ ಹಳ್ಳ ಆ ಪಕ್ಕದ ಜಮೀನವರಾದ ಈ ಬಸವರಾಜಪ್ಪ ಅಂತ ಅಂತೇಳ್ಬಿಟ್ಟು ಸುಮಾರು ನಾಲ್ಕು ವರ್ಷಗಳಿಂದನೇ ಅದನ್ನು ಒತ್ತುವರಿ ಮಾಡಿ ಸೊ ನಾಲ್ಕು ಗುಂಟೆ ಜಾಗಕ್ಕೆ ಅಡಿಕೆ ಗಿಡ ಇದೆಲ್ಲ ನಟ್ಟಿದ್ದಾರೆ ಹಳ್ಳನ ಒತ್ತುವರಿ ಮಾಡಿ ಇದ್ರ ಬಗ್ಗೆ ಅಲ್ಲಿಯ ಸ್ಥಳೀಯರು ಸುಮಾರು ತಹಸೀಲ್ದಾರಿಗೆ ಈಗ ಮೂರು ಜನ ತಹಸೀಲ್ದಾರ್ರು ಚೇಂಜ್ ಆದರು ಅವರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಆ ಜಾಗ ಒತ್ತುವರಿಗೆ ಹಿಂದಿನ ತಹಸೀಲ್ದಾರ್ ಕೂಡ ಆದೇಶ ಮಾಡಿದರು ಯಾರು ಕವಿರಾಜ್ ಅಂತೇಳಿ ತಹಸೀಲ್ದಾರ್ ಯಾವ ಜಾಗವ ಮಾಡಬೇಕು ಅಂತೇಳಿ ಹೊರಗ ಅದು ಆದೇಶ ಮಾಡಿಟ್ಟಿದ್ರು ಆರ್ ಎಲ್ ರೆವಿ ಇನ್ಸ್ಪೆಕ್ಟರ್ ಆರ್ ಐ ಜಿತೇಂದ್ರ ಸಿಂಗ್ ಅಂತೇಳಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ ಅವರು ಕಡೂರು ತಾಲೂಕಲ್ಲಿ ಆಗಿರುವ ಈ ಗೋ ಆಕ್ರಮದಲ್ಲಿ ಮೊದಲನೇ ಆರೋಪಿಯಾಗಿ ಆರೋಪಿ ಸ್ಥಾನದಲ್ಲಿದ್ದಾರೆ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡರೆ ಅವರ ಒಂದು ಪ್ರಭಾವಕ್ಕೊಳಗಾಗಿ ತಹಸೀಲ್ದಾರರು ಕೂಡ ಏನು ಮಾಡೋಕ್ಕಾಗದೇ ಇರುವಂಥ ಸ್ಥಿತಿ ಬಂದಿದೆ ಕವಿರಾಜ್ ಅವರು ಆದೇಶ ಮಾಡಿ ಹೋಗಿದ್ದರು ಈಗೇನು ಮಾಡಿದ್ದಾರೆ ಹೈಕೋರ್ಟು ಈ ಜಾಗವನ್ನು ಇವರು ಸದರಿ ಅರ್ಜಿದಾರರು ಕೋರ್ಟಿಗೆ ಹೋಗ್ತಾರೆ ಹೋದಾಗ ಹೈಕೋರ್ಟ್ ಏನು ಹೇಳುತ್ತೆ ಆ ಖರಾಬ್ ಜಾಗ ಏನಿದೆ ಆ ಜಾಗವನ್ನು ಕೂಡಲೇ ಫುಲ್ಲ ಮಾಡಿ ಇದು ಹೇಳಿ ಆದೇಶ ಮಾಡುತ್ತೆ ಕಡೂರು ತಾಲೂಕು ತಹಶೀಲ್ದಾರ್ ಅವರು ಇದುವರೆಗೂ ನ್ಯಾಯಾಲಯದ ಆದೇಶವನ್ನು ಪಾಲಿಸದೆ ಆದೇಶವನ್ನು ಗೌರವಿಸದೆ ನ್ಯಾಯಾಲಯದ ನಿಗದಿತ ಗಡುವಿನೊಳಗೆ ಒತ್ತುವರಿದಾರರಿಂದ ಒತ್ತುವರಿಯನ್ನು ತೆರವುಗೊಳಿಸದೆ ಕರ್ತವ್ಯ ಬೆಸಗಿದ್ದಾರೆ ಆದರೆ ಸಖರಾಯಪಟ್ಟಣ ಹೋಬಳಿ ರಾಜಸ್ವ ನಿರೀಕ್ಷಕರಾದ ಜಿತೇಂದ್ರ ಸಿಂಗ್ ನಾಯಕರವರು ಕಡೂರು ತಾಲೂಕು ತಹಶೀಲ್ದಾರ್ ಪೂರ್ಣಿಮಾ ಅವರು ಹಣಬಲವುಳ್ಳ ರಾಜಕೀಯ ಬಲವುಳ್ಳ ಒತ್ತುವರಿದಾರರನ್ನ ಬೆಂಬಲಿಸಿ ಒತ್ತುವರಿ ತೆರವು ಮಾಡದಿರುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ ಎಂದರು ಆರು ವಾರ ಟೈಮ್ ಕೊಡುತ್ತೆ ಆರು ವಾರದ ಆರು ವಾರದ ಒಳಗಡೆ ಫುಲ್ಲ ಮಾಡಿಸ್ಬೇಕಂತಾರೆ ಈಗಿನ ತಹಶೀಲ್ದಾರ್ ಏನಿದ್ದಾರೆ ಅವರು ಆರು ವಾರದಲ್ಲಿ ನಾನು ಕುಲ್ಲ ಮಾಡಿಸ್ತೀನಿ ಒಳಗಡೆನೆ ಅಂತೇಳಿ ಹೇಳಿ ಆ ಒಂದು ಇವರಿಗೆ ಅರ್ಜಿದಾರರಿಗೆ ಒಂದು ಸಂಜಾಯಿಷ ಕೂಡ ಹೇಳಿದ್ದಾರೆ ಆಮೇಲೆ ಕರ್ನಾಟಕ ರಾಜ್ಯ ರಾಜ್ಯ ಸಂಘವರು ಕೂಡ ಹೋಗಿ ಕಡೂರು ತಹಶೀಲ್ದಾರ್ ಪೂರ್ಣಿಮಾ ಅವರನ್ನ ಭೇಟಿಯಾಗಿ ಹೈಕೋರ್ಟ್ ಆದೇಶ ಇದೆ ಇದನ್ನು ಜಾಗ ಖುಲ್ಲ ಮಾಡಿಕೊಡಿ ಅಂತ ಹೇಳಿದಾಗ ಎರಡು ಮೂರು ಟೈಮ್ ಹೇಳಿದ್ರು ಲಾಸ್ಟಿಗೆ ಈಗ ಕಳೆದ ಇಪ್ಪತ್ತ ಆರನೇ ತಾರೀಕು ನಾನು ಅದನ್ನು ಜಾಗ ಖುಲ್ಲ ಮಾಡಿಸ್ತೀನಿ ಅನ್ನೋ ಒಂದು ಭರವಸೆಯನ್ನು ನೀಡಿ ಆ ಸ್ಥಳಕ್ಕೂ ಕೂಡ ಬಂದರು ಬಂದರೆ ಏನಾಗುತ್ತೆ ಅಲ್ಲಿ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು ರೈತ ಸಂಘವ್ರು ಅಲ್ಲಿ ಸ್ಥಳೀಯ ರೈತರು ಅಲ್ಲಿ ಬೇಕು ದಾರಿ ಬೇಕಾದಂಥ ರೈತರು ಎಲ್ಲರೂ ಕೂಡ ಇದ್ದರು ಆದರೆ ಇವತ್ತು ಸಂಜೆ ಒಳಗೆ ನಾನು ಜೆ ಸಿ ಪಿ ತಂದು ಈ ಜಾಗನ ಏನು ಹದಿನಾಲ್ಕು ಅಡಿ ಇದೆ ಅದನ್ನು ತೆರವುಗೊಳಿಸ್ತೀನಿ ನಾಳೆ ಹದಿನೇಳು ಅಡಿ ನಾಲ್ಕು ಗಂಟೆ ಆ ಜಾಗವನ್ನು ತೆರವುಗೊಳಿಸ್ತೀನಿ ಅಂತೇಳಿ ಹೇಳಿ ಹೇಳಿಕೆ ಕೊಟ್ಟವರು ಈಗ ಸುಮಾರು ಒಂದು ವಾರ ಕಡಿತು ಸಬ್ಬು ಬೇಡಿಕೆ ಮಾಡ್ತಾ ಇದ್ದಾರೆ ಅದರ ಅದಾದಮೇಲೆ ಜಿಲ್ಲಾಧಿಕಾರಿಯವರೆಗೂ ಕೂಡ ಒಂದು ಮನವಿ ಕೊಟ್ಟಿವೆ ಅವ್ರು ನಾಲ್ಕನೇ ತಾರೀಕವರ್ಗು ಟೈಮ್ ತಗೊಂಡ್ರು ಈ ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಹೈಕೋರ್ಟ್ ಒಂದು ಆರ್ಡ್ರನ್ನು ಕೂಡ ಗಮನಕ್ಕೆ ತಗೊಂಡಿದ್ದಾರೆ ಅದನ್ನು ತಳ್ಳಿ ಹಾಕ್ತಾ ಇದ್ದಾರೆ ಅಂದರೆ ಇವರು ಎಷ್ಟು ಮಟ್ಟಕ್ಕೆ ಇದಾಗಿರ್ಬೋದು ಅನ್ನೋದು ನಮ್ಮ ಒಂದು ಪ್ರಶ್ನೆ ಆಗಿದೆ ಅಲ್ಲಿ ಯಾವ ರೀತಿ ಪ್ರಭಾವ ಬೀರಿರ್ಬೋದು ಮೊದಲು ಹೇಳಿದಂಥ ಒಂದು ಹೇಳಿಕೆ ನಾನು ಇಲ್ಲ ಇಪ್ಪತ್ತಾರನೇ ತಾರೀಕು ಸಂಜೆ ಒಳಗೆ ನಾನು ಜೆ ಸಿ ಬಿ ತಗೊಂಡೋಗಿ ಆ ಜಾಗನ ಫುಲ್ಲ ಮಾಡಿಸ್ತೀನಿ ಹದಿನಾಲ್ಕು ಗುಂಟೆ ಅಂತ ನಾಲ್ಕು ಗುಂಟೆ ನಾಲ್ಕು ಗುಂಟೆ ಹದಿನೇಳು ಅಡಿ ಆಗಲ್ಲ ಅದನ್ನು ಫುಲ್ಲ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟಿರ್ತಾರೆ ಆದರೆ ಇಲ್ಲಿವರೆಗೂ ಕೂಡ ಈಗ ಬೇರೆ ಬೇರೆ ಕಾರಣನೇ ಹೇಳ್ತಾರೆ ಅದರಿಂದ ಈಗ ರೈತ ಸಂಘ ತೀರ್ಮಾನ ಕರ್ನಾಟಕ ರಾಜ್ಯ ಸಂಘ ಜಿಲ್ಲಾ ಸಮಿತಿ ಇವರು ನಾವು ಗಡುವು ಕೊಟ್ಟು ಒಂದು ಏಳು ದಿವಸದೊಳಗಡೆ ನಿರಂತರ ಚಳುವಳಿಯ ಹೂಡಿ ಅದು ಜಾಗ ತೆರವಾಗ ತಂತಲೂ ಹೋರಾಟ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ ತಹಸೀಲ್ದಾರ್ಗೆ ಒಂದು ಎಚ್ಚರಿಕೆ ಕೊಡುತ್ತೀವಿ ಸುದ್ದಿಗೋಷ್ಠಿಯಲ್ಲಿ ಬಸವರಾಜು ಮಹೇಶ್ ಚಂದ್ರಶೇಖರ್ ಲೋಕೇಶ್ ಶಂಕರ್ ಅರುಣಾಕ್ಷಿ ನಿಂಗೇಗೌಡ ಆನಂದ್ ಸೋಮಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು